ಮಲ್ಕೊಂಡಿದ್ದಾನೆ ಸರ. Yes sir.
Gangaraj Gowda.
ಬಂದೀನಿ ಸರ್.
ಕ್ವಾಣ್ ನೋಡ್ದಂಗ್ ನೋಡ್ತೀರಾ?
ಗೌಡ್ರ ಮಗ ಹೌದಲ್ಲ?
ಯಾರಂದರು?
ನಮ್ಮಪ್ಪ ಪಂಚಾಯತಿ ಅಧ್ಯಕ್ಷ ಇದ್ದಾನ, ಅವನ ಹೆಸರು ಮೇಲೈತಿ. ನಮ್ಮವ್ವ ಮಹಿಳಾ ಸಂಘದ ಅಧ್ಯಕ್ಷಕ್ಕೆ ಐತಿ, ಆಕೆ ಹೆಸರು ಮೇಲೈತಿ. ನನ್ನ ಹೆಸರು ಕಡೆಗೆ ಹಾಕಿರಿ?
ನಿನ್ನ ಹೆಸರು ಮೊದ್ಲಾಕಕ್ ನೀ ಏನ್ ನಮ್ ಶಾಲೆ ಅಧ್ಯಕ್ಷರೇನ?
ಅಲ್ರಿ ಸರ, ಆ ಪಾತನಗವ ಹಿಂದಿಂತ ಅವನ ಹೆಸರು ಯಾಕೆ ಮೊದ್ಲು ಹಾಕಿರಿ?
ಅಂಗಿ ಮೊದ್ಲು ಸರಿ ಮಾಡ್ಕೊ, ಎಲ್ಲ ಹೊರಗ್ ಬಂದವ. ಇದು ಶಾಲಿ, ಸರ್ಕಾರಿ ಶಾಲಿ, ಇಲ್ಲಿ ಎಲ್ಲರೂ ಸಮಾನರು. MLA ಮಗ ಇದ್ರು ಅಷ್ಟೇ, MP ಮಗ ಇದ್ರು ಅಷ್ಟೇ, ಬಡವರ ಮಗನೂ ಅಷ್ಟೇ. ನಿಮ್ಗೆ ಯೂನಿಫಾರ್ಮ್ ಯಾಕೆ ಮಾಡ್ತಾರೆ ಹೇಳ?
ಯಾಕ್ರಿ ಸರ?
ಶ್ರೀಮಂತರ ಮಕ್ಕಳು ಚಲೋ ಅಂಗಿ ಹಾಕ ಬರ್ತಾರ, ಬಡವರ ಮಕ್ಕಳು ಹೊರಕಂಗಿ ಹಾಕ ಬರ್ತಾರ.
ಚಪ್ಪಳೆ ಹಾಕ್ರ.
ಹಾಗಾಗ್ಬಾರ್ದು ಅಂತಾನೆ ಎಲ್ರಿಗೂ ಸಮಾನ, ಎಲ್ರಿಗೂ ಒಂದೇ ತರ ಡ್ರೆಸ್.
ಹಾಕ್ ಚಪ್ಪಳೆ.
ಆ ಕುತ್ಕೋ, ಬಾಳ್ ಸಮಯ ಇದೆ. ನಿನ್ನ ನೀ ಯಾಕೆ ಬಂದಿಲ್ಲ? ಸುಮ್ನಿರ್ಲೆ. ಹಿಂಗ್ ವಾಸನಿ ಬಂತಂದ್ರೆ ಬಸ್ ಬಂದಂಗ ನಾ ಹೊರಗ್ ಹೋಗ್ತಿ, ವಾಸನಿ ಹೋಯ್ತು ಅಂದ್ರೆ ಬಸ್ ಹೋದಂಗ ನಾನು ಒಳಗ್ ಬರ್ತಿ. ನಿನ್ನೆ ಯಾಕೆ ಬಂದಿಲ್ಲ?
ಸರ್, ನಂಗೆ ತಲೆನೋವು ಬಂದಿತ್ತು.
ಹಾ ಕುತ್ಕೋ. ನೀ ಯಾಕೆ ಬಂದಿಲ್ಲ ನಿನ್ನೆ?
ಸರ, ನಿನ್ನೆ ನಮ್ಮನೆ ಪಕ್ಕದ ಮನೆ ಇರ್ತು ರೊಕ್ಕ ಕಳ್ದೈತಿ, ಅದನ್ನ ಹುಡುಕ್ತಿದ್ರು, ಅದನ್ನ ನೋಡ್ ನಿಂತಿದ್ನಿ.
ಅವ್ರ ರೊಕ್ಕ ಕಳ್ದೋಗಿದೆ, ಅವ್ರು ಹುಡ್ಕಾಡ್ತಾರ, ನೀ ಯಾಕೆ ಅಲ್ಲಿ ನಿಂತಿದ್ದೆ?
ಅವ್ರ ಮನೆ ಎಲ್ರು ಆ ರೊಕ್ಕನ ಹುಡುಕ್ತಿದ್ರು.
ಹೌದಪ್ಪ ಮಾರ್ರೆ, ಅವ್ರ ರೊಕ್ಕ ಅವ್ರು ಹುಡ್ಕೊಳ್ತಾರ, ನೀ ಯಾಕೆ ಅಲ್ಲಿ ನಿಂತಿದ್ದೆ?
ಆ ರೊಕ್ಕ ನನ್ ಕಾಲ್ ಬುಡ್ಕಿತ್ತು.
ಲೇ, ನೀ ಗೌಡ್ರ ಮಗ, ಚೇರ್ಮನ್ರ ಮಗ, ರೊಕ್ಕ ಕಳು ಮಾಡ್ತಿ, ಮುಂದೆ ಹಿಂಗ್ ಮಾಡ್ಬೇಡ, ಗೊತ್ತಾಯ್ತಲ್ಲ? ಕೂತ್ಕೋ. ಆಗಸ್ಟ್ 15 ಯಾರ್ಯಾರು ಏನೇನ್ ತಯಾರಿ ಮಾಡ್ಕೊಂಡಿದ್ದೀರಿ?
ಸರ, ನಾ ಭಾಷಣ ಮಾಡಿ. ನಾನು ಹಾಡು ತಯಾರು ಮಾಡ್ಕೊಂಡಿದ್ದೀನಿ.
ಕತೆ ಹೇಳು.
ಒಂದೂರಲ್ಲಿ
ಹಾ ಕುತ್ಕೋ. ಗೌಡ್ರೆ, ನೀ ಏನ್ ತಯಾರಿ ಮಾಡ್ಕೊಂಡಿದ್ದೀರಿ?
ಸರ, ನಾ ಭಾಷಣ ಮಾಡಿ.
ಹಾ ಹೇಳು.
ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ, ಏ ಸುಮ್ನಿರ್ಲೆ, ಊರ ನಾಗರಿಕರೇ, ನನ್ನ ಸೋದರ ಸಹೋದರಿಯರೇ, ಏ ಸುಮ್ನಿರ್ಲೆ.
ಕೈ ಮುಂದೆ, ಮೇಲೆ, ಮುಂದೆ, ಕೆಳಗೆ.
ಮಾನ್ಯ ಅಧ್ಯಕ್ಷರೇ, ಪೂಜ್ಯ ಗುರುಗಳೇ, ಊರ ನಾಗರಿಕರೇ ಹಾಗೂ ನನ್ನ ಸೋದರ ಸಹೋದರಿಯರೇ, ಇವತ್ತು ನಾನು ಆಗಸ್ಟ್ 15ರಂದು ಒಂದೆರಡು ಮಾತನಾಡಲು ಬಯಸುತ್ತೇನೆ. ಇಲ್ಲಿಗೆ ನನ್ನ ಭಾಷಣವನ್ನು ಮುಗಿಸುತ್ತೇನೆ.
ಮುಂದೆ ನಿಮ್ಮ ಅಪ್ಪ ಹೇಳ್ತಾರಣ್ಣ.
ಸರ, ಕತೆ ಹೇಳ್ಬೇಕಾದ್ರೆ ನಮ್ಮಪ್ಪ ಇದ್ದಾನೆ, ಅಧ್ಯಕ್ಷ ಇದ್ದಾನೆ, ಅವನ ಮುಂದಿಂದ ಹೇಳ್ತಾನೆ.
ಹೋದಪ್ಪ.
ಪಾಠ 2. ಸೋಮನಗೌಡರು ಮತ್ತು ನಾಯಿ. ಸರ್, ನಂಗೆ ನಾಯಿ ಅಂತಾರೆ.
ಲೇ, ಸುಮ್ನಿರ್ಲೆ.
ಪಾಠ 2. ಸೋಮನಗೌಡರು ಮತ್ತು ನಾಯಿ. ಸರ್.
ಸುಮ್ನಿರ್ಲೆ, ಮುಂದೋದು.
ಸೋಮನಗೌಡರು ನಮ್ಮೂರಿನ ಹಿರಿಯರು. ಪೂರ್ಣ ವಿರಾಮ. ಅವರ ಮನೆಯಲ್ಲಿ ಒಂದು ನಾಯಿ ಇತ್ತು. ಪೂರ್ಣ ವಿರಾಮ. ಅದರ ಹೆಸರು ಕೌನ್ಸಿನಲ್ಲಿ ಕರಿಯ ಕಂಸ್ಪೂರ್ಣ ಎಂದು ಕರೆಯುತ್ತಿದ್ದರು. ಪೂರ್ಣ ವಿರಾಮ.
ಲೇ, ಪೂರ್ಣ ವಿರಾಮ ಕಂಸ ಬಿಟ್ಬಿಟ್ಟು ಓದ್ಬೇಕು. ಅಂದ್ರೆ ಬಿಟ್ಬಿಟ್ಟು ಓದ್ಬೇಕಂತ.
ಸರ, ನಾನ್ ನಿಂತ್ಕೊಂಡೆ ಓದಾಕತ್ತೀನಿ.
ಹಂಗಲ್ವೋ, ತಡ್ದ್ ತಡ್ದು ಓದ್ಬೇಕು.
ಅವರ ಮನೆಯಲ್ಲಿ ಒಂದು ನಾಯಿ ಇತ್ತು. ತಡ್ ತಡ್ ತಡ್.
ತಡ್ದ್ ತಡ್ದಂದ್ರೆ ಬಿಟ್ಬಿಟ್ಟು ಓದ್ಬೇಕು.
ಅವರ ಮನೆಯಲ್ಲಿ ಒಂದು ನಾಯಿ ಇತ್ತು. ತಡ್ ಬಿಟ್ಟು ಬಿಟ್ಟು. ಸೋಮನಗೌಡರು ರಾಜಕೀಯ.
ಹೋಗಪ್ಪ. ಲೇ, ರಿಸೆಸ್ ಬೆಲ್ ಆಯ್ತು, ತಡೀರ.
ಮುಗೀತಾ?